ವಾಗ್ದಾನ ನಮ್ಮನ್ನು ಅನುಗ್ರಹಿಸಿದ. Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವನ್ನಾಗಿದ್ದೀನಿ. ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ಸಮಾಧಾನ ಉಂಟಾಗಲಿ ನಿಮಗೂ ನಿಮ್ಮ ಕುಟುಂಬದಲ್ಲೂ ಶಾಂತಿ ದೇವರು ದಯಪಾಲಿಸಲಿ. ಪ್ರೀತಿ ಉಳ್ಳ ದೇವ ಮಕ್ಕಳೇ, ಈ ದಿನಗಳಲ್ಲಿ ಶ್ರಮ ಶ್ರಮ ದಿನಗಳನ್ನು ಆಚರಿಸ್ತಾ ಇರ್ತೇವೆ. ದೇವರ ನಮಗಾಗಿ ತನ್ನ ಪ್ರಾಣವನ್ನೇ ಕೊಟ್ಟಿದ್ದಾನೆ ಶಿಲುಬೆ ಮೇಲೆ. ನಾವು ನಾವೇನು ಮಾಡ್ತಾ ಇದ್ದೀವಿ ಎಂಬುದು ನಮ್ಮ ಜೀವಿತದಲ್ಲಿ ಪ್ರತಿ ವರ್ಷ ಶ್ರಮ ಮರಣ ಬರ್ತಾ ಇರುತ್ತೆ. ಆದರೆ ನಾವು ಒಂದು ತೀರ್ಮಾನ ಮಾಡಿಕೊಳ್ಬೇಕು, ನಾವು ಶೋಧನೆಯಿಂದ ಹೇಗೆ ಜಯಿಸಬೇಕು ಎಂಬುದು, ಶೋಧನೆಯಿಂದ ಹೇಗೆ ನಾವು ಸಾಧನೆ ಮಾಡ್ಬೋದು ಎಂಬುದಾಗಿ ನಾವು ಈ ದಿನಗಳಲ್ಲಿ ನೋಡ್ಬೋದು. ಪ್ರೀತಿಯ ದೇವ ಮಕ್ಕಳೇ, ಪ್ರತಿ ವರ್ಷ ನಾವು ಉಪವಾಸ ಇರೋದು, ಪ್ರಾರ್ಥನೆ ಮಾಡೋದರಲ್ಲಿ, ದೇವ್ರ ವಾಕ್ಯದಲ್ಲಿ ಓದೋದ್ರಲ್ಲಿ ಭಾಳ ಸಂತೋಷ. ಆದರೆ ನಮ್ಮ ಜೀವನದಲ್ಲಿ ಒಂದು ಶೋಧನೆ ಬಂದರೆ ನಾವು ಹೇಗೆ ಗಲಿಬಿಲಿಯಲ್ಲಿ ಇರ್ತೀವಿ ಎಂಬುದು ಭಾಳ ಮುಖ್ಯವಾಗಿದೆ. ದೇವರು ಯೇಸು ಸ್ವಾಮಿ ಸೈತನಿಗೂ ಕೂ ಸೈತಾನಿಗೆ ಯೇಸು ಸ್ವಾಮಿ ಸೈತಾನಿಗೆ ಪ್ರಶ್ನೆ ಮಾಡ್ತಾ ಶೋಧನೆ ಮೇಲೆ ಶೋಧನೆ ಆದರೂ ಕೂಡ ದೇವರು ಜಯಿಸಿದ್ದಾನೆ ಎಂಬುದಾಗಿ ನಾವು ನೋಡ್ತೀವಿ. ಹೌದು ಪ್ರೀತಿಯ ದೇವ ಮಕ್ಕಳೇ, ಈ ದಿನ ದೇವರ ಧ್ಯಾನಕ್ಕಾಗಿ, ದೇವರ ವಾಕ್ಯ ಧ್ಯಾನಕ್ಕಾಗಿ ನಿಮ್ಮಲ್ಲಿ ವಂದನೆ ಸಲ್ಲಿಸ್ತೇನೆ. ಈ ದಿನ ಆ ಇಬ್ರಿಯ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಎಂಟನೇ ವಾಕ್ಯ ನಿಮಗಾಗಿ ನಾನು ಓದ್ತೀನಿ. ದೇವ ಈ ದಿನ ಟಾಪಿಕ್ ಏನಂದರೆ ಶೋಧನೆಯ ಸಾಧನೆ ಎಂಬುದಾಗಿ. ನಾವು ಯಾವ ಥರ ಶೋಧನೆ, ಯಾವ ಥರ ಸಾಧನೆ ಮಾಡಬೇಕೆಂಬುದಾಗಿ ನಾವು ನೋಡ್ತೇವೆ. ದೇವರಲ್ಲಿ ನಾವು ಬಲವಾಗಿ ನಂಬಿಕೆಯಿಂದ ನಾವು ಜೀವಿಸಬೇಕು. ಆತನಲ್ಲಿ ನಾವು ಜೀವಿಸುವಾಗ ದೇವರು ನಮಗೆ ಸಹಾಯ ಮಾಡುತ್ತಾನೆ. ಪ್ರೀತಿಯ ದೇವ ಮಕ್ಕಳೇ, ಎಲ್ಲ ರೀತಿಯಲ್ಲಿ ನಾವು ಉಪವಾಸದಲ್ಲಿ ನಾವು ಬಲಹೀನರಾಗ್ತೀವಿ. ಆದರೆ ದೇವರು ಕೂಡ ಮನುಷ್ಯನ ಹಾಗೆ ಆತ ಈ ಲೋಕದಲ್ಲಿ ಜೀವಿಸ್ತಾ ಇದ್ದರು. ನಲವತ್ತು ದಿವಸ ಉಪವಾಸ ದೇವರು ಪ್ರಯಾಣ ಮಾಡ್ತಾರೆ. ಈ ಉಪವಾಸಗಳಲ್ಲಿ ದೇವರು ಅದ್ಭುತವಾಗಿ ಜಯನ ಸಾಧಿಸ್ತಾನೆ, ಶೋಧನೆಯಿಂದ ಜಯ ಸಾಧಿಸಿದ್ದಾನೆ ನೋಡ್ತೀವಿ. ಮತ್ತೆ ಬರೆದ ಸುವಾರ್ತೆ ಆ ನಾಲ್ಕನೇ ಅಧ್ಯಾಯ ಒಂದರಿಂದ ಹನ್ನೊಂದನೇ ವಚನದಲ್ಲಿ ನೋಡುವುದಾದರೆ ಅಲ್ಲಿ ಸೈತಾನಿಗೆ ದೇವರು ವಂಚಿಸ್ತಾ ಇದ್ದ. ನೀನು ದೇವಕುಮಾರ ಆಗಿದ್ರೆ ಈ ಬೆಟ್ಟದ ಮೇಲೆ ಇಳ್ ಧುಮುಕು, ಈ ರಾಜ್ಯವೆಲ್ಲ ನಿನಗೆ ಕೊಡ್ತೀನಿ ಎಂಬುದಾಗಿ. ಆದರೆ ದೇವರು ಈ ರ ನನಗೆ ಇದು ಎಲ್ಲ ಬೇಡ, ನನ್ನ ತಂದೆಯನ್ನು ನಾನು ನೋಡ್ತೀನಿ, ನೀನು ಇಲ್ಲಿಂದ ಹೋಗು ಎಂಬುದಾಗಿ ಹೇಳಿದ್ರು ಕೂಡ ಪದೇ ಪದೇ ದೇವರಿಗೆ ತೊಂದರೆ ಕೊಡ್ತಾಯಿತ್ತು ಸೈತಾನು. ಆದರೂ ಕೂಡ ಸೈತಾನ್ ಇನ್ನೊಂದು ಸರಿ ಈ ಕಲ್ಲಿನಿಂದ ರೊಟ್ಟಿ ಮಾಡು ತಿನ್ನು, ನೀನು ಇದು ನಿನ್ನ ಹಸಿವು ತೀರುತ್ತೆ ಎಂಬುದಾಗಿ ಹೇಳಿದರು ಸೈತಾನು. ಆದರೆ ದೇವರು ಹೇಳ್ತಾರೆ, ರೊಟ್ಟಿಯಿಂದ ಮಾತ್ರ ಬದುಕೋದಿಲ್ಲ, ದೇವ್ರ ವಾಕ್ಯದಿಂದ ಬದುಕ್ತಾರೆ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಹೌದು ಪ್ರೀತಿಯ ದೇವ್ರ ಮಕ್ಕಳೇ, ನಮ್ಮ ಆತ್ಮಿಕ ಬಲ ಹೊಂದಬೇಕಾದ್ರೆ ನಾವು ಸರಿಯಾಗಿ ದೇವ್ರ ವಾಕ್ಯಗಳನ್ನು ಓದಬೇಕು. ಹೌದು ಪ್ರೀತಿಯ ದೇವ್ರ ಮಕ್ಕಳೇ, ಈಗ ಹೊಸ ಆ, ಬಿರಿಯಾನಿ ಅಂಗಡಿ ಆಗಿರ್ಬೋದು ಅಥವಾ ಒಳ್ಳೆ ವೆಜಿಟೇರಿಯನ್ ಆಗಿರ್ಬೋದು. ಅಲ್ಲಿ ನೋಡುವುದಾದರೆ ಒಳ್ಳೆ ಒಳ್ಳೆ ಕರೆಂಟ್ ಲೈಟ್ ಎಲ್ಲ ಡೆಕೋರೇಷನ್ ಮಾಡ್ತಾರೆ. ಇಲ್ಲಿ ನಮಗೆ ಒಳ್ಳೆ ಪದಾರ್ಥ ಕೊಡ್ತಾರೆ ಎಂಬುದಾಗಿ ಹೇಳ್ಬೋದು. ಆದರೆ ನಾವು ದೇವ್ರ ವಾಕ್ಯಗಳ ಎಲ್ಲೆಲ್ಲಿ ಹುಡುಕ್ತಾ ಇದ್ದೀವಿ ನಮ್ಮ ಜೀವಿತದಲ್ಲಿ ಬಹಳ ಮುಖ್ಯವಾಗಿದೆ. ಅದೇ ಥರ ಮತ್ತಾಯದಲ್ಲಿ ಹೇಳ್ತಾರೆ, ರೊಟ್ಟಿಯಿಂದ ಮಾತ್ರ ಬದುಕುವುದಿಲ್ಲ, ಬದಲಾಗಿ ದೇವರ ವಾಕ್ಯನ ಯಾರ ಕೈಗೊಂಡು ನಡೀತಾರೋ ಅವರು ಬದುಕ್ತಾರೆ, ಸತ್ತರು ಕೂಡ ಬದುಕ್ತಾರೆ ಎಂಬುದಾಗಿ ಹೇಳ್ತಾರೆ. ಅದೇ ಥರ ನಮ್ಮ ಜೀವಿತದಲ್ಲಿ ದೇವರು ಯಾವಾಗಲೂ ದೇವರು ಧ್ಯಾನ ಮಾಡ್ತಾಯಿದ್ರು. ಅದೇ ಥರ ಸೈತಾನಿಗೆ ಸಾಧನೆ ಜೈ ಶೋಧನೆಯಿಂದ ಸಾಧನೆ ಮಾಡಿದರು ಎಂಬುದನ್ನು ನೋಡ್ತೀವಿ. ಹೌದು ಪ್ರೀತಿಯ ದೇವ ಮಕ್ಕಳೇ, ಇಬ್ರಿಯ ಎರಡನೇ ಅಧ್ಯಾಯ ಹದಿನೆಂಟನೇ ವಾಕ್ಯ ನಿಮಗಾಗಿ ನಾನು ಓದ್ತೀನಿ. ತಾನೇ ಶೋಧಿಸಲ್ಪಟ್ಟು ಬಾಧೆಯನ್ನು ಅನುಭವಿಸಿರುವುದರಿಂದ ಶೋಧಿಸಲ್ಪಡುವವರಿಗೆ ಸಹಾಯ ಮಾಡುವುದಕ್ಕೆ ಶಕ್ತನಾಗಿದ್ದಾನೆ. ಹೌದು ಪ್ರೀತಿಯ ಮಕ್ಕಳೇ, ನಾವು ಶೋಧನೆ ಬಳಲ್ತೀವಿ, ಆದರೆ ದೇವರು ನಮಗಾದರೂ ಆತ ಶಕ್ತನಾಗಿದ್ದಾನೆ. ಆದ್ದರಿಂದ ಸಹಾಯ ಮಾಡೋಕ್ಕೆ ಶಕ್ತನಾಗಿದ್ದಾನೆ. ಈ ಲೋಕದಲ್ಲಿ ನಾವು ನೋಡಿದರೆ ನಮ್ಮ ಸ್ನೇಹಿತರಾಗಿರ್ಬೋದು, ನಾವು ಶೋಧನೆಯಲ್ಲಿ ಬೀಳ್ತಾ ಇರ್ತೀವಿ, ಅಯ್ಯೋ ನಾವು ಪಾಪದಲ್ಲಿ ಬೀಳ್ತಾ ಇದ್ದೀವಿ. ಆದರೆ ದೇವ್ ಯಾರಾದರೂ ಸ್ನೇಹಿತರು ಇರ್ತಾರೆ, ಏ ಪಾಪ ಮಾಡಬೇಡ, ಒಳ್ಳೆ ಮಾರ್ಗದಲ್ಲಿ ನಡಿ ಎಂಬುದಾಗಿ ಕೆಲವರು ಮಾತ್ರ ಇರ್ತಾರೆ. ಆದರೆ ಇನ್ನು ಕೆಲವರು ಬೀಳಲಿ ಏನೇ ಮಾಡಲಿ ಎಂಬುದಾಗಿ ಬಿಟ್ಟೋಗ್ತಾರೆ. ಆದರೆ ದೇವರು ಆ ಥರ ಅಲ್ಲ. ಇಲ್ಲಿ ಹೇಳ್ತಿದ್ದಾರೆ ನೋಡಿ, ಅನುಸರಿಸುವುದರಿಂದ ಶೋಧಿಸಲ್ಪಡುವವರಿಗೆ ಸಹಾಯ ಮಾಡುವುದಕ್ಕೆ ಶಕ್ತನಾಗಿದ್ದಾನೆ. ಹೌದು ಪ್ರೀತಿಯ ದೇವ ಮಕ್ಕಳೇ, ಆತ ಕೂಡ ಶೋಧನೆಯಲ್ಲಿ ಇದ್ದರೂ ಕೂಡ ದೇವರಲ್ಲಿ ಒಂದು ನಂಬಿಕೆಯಿಂದ ಜೀವಿಸಿದ್ದಾನೆ ಎಂಬುದಾಗಿ ನಾವು ನೋಡ್ತೇವೆ. ನಾವು ಕೂಡ ನಮ್ಮ ನಂಬಿಕೆಯಿಂದ ಶೋಧನೆಗೆ ಒಳಗಾಗದೆ ಎಚ್ಚರಿಕೆಯಿಂದ ಪ್ರಾರ್ಥನೆ ಮಾಡಬೇಕು. ದೇವರೇ, ನಿನ್ನ ಚಿತ್ತದಂತೆ ನಿನ್ನ ವಾಕ್ಯಗಳಲ್ಲಿ ನಾನು ಬಲವಾಗಿ ನಿಲ್ಲುವಂತೆ ನೀನು ಸಹಾಯ ಮಾಡು ಎಂಬುದಾಗಿ ಕೇಳುವಾಗ ದೇವರು ಸಹಾಯ ಮಾಡ್ತಾನೆ. ಅದೇ ಥರ ನೋಡುವುದಾದರೆ ನೋಡಿ, ಇಬ್ ಇಬ್ರಿಯ ನಾಲ್ಕನೇ ಅಧ್ಯಾಯ ಹದಿನೈದನೇ ವಾಕ್ಯ ನಿಮಗಾಗಿ ಓದ್ತೇನೆ. ಏನಂದರೆ, ಶೋಧನೆಯನ್ನು ಜಯಿಸಲು ಯೇಸುವನ್ನೇ ದೃಷ್ಟಿಸಬೇಕು. ಆತನೇ ಉತ್ತರ, ಆತನೇ ಉತ್ತರ ಉತ್ತರ ಆತನು ನಮ್ಮ ಹಾಗೆ ಸರ್ವ ವಿಷಯಗಳಲ್ಲಿ ಶೋಧಿಸಲ್ಪಟ್ಟರೂ ಜಯ ಹೊಂದಿದನು. ನೋಡಿ, ಯೇಸು ಸ್ವಾಮಿ ಕೂಡ ನಾವು ಯೇಸುವನ್ನೇ ದೃಷ್ಟಿಸ್ಬೇಕು ಪ್ರೀತಿಯ ಮಕ್ಕಳೇ. ನಾವು ಶೋಧನೆಯಲ್ಲಿ ಬಿದ್ದರೂ, ಪಾಪದಲ್ಲಿ ಎಷ್ಟೇ ಘೋರವಾದ ರೋ ಇದರಲ್ಲಿದ್ದರೂ ಕೂಡ ದೇವರನ್ನೇ ಶುಸ್ ದೃಷ್ಟಿಸಬೇಕು. ಆತೇ ನಮಗೆ ಉತ್ತರ ಕೊಡ್ತಾನೆ. ಯಾರು ನಮಗೆ ಉತ್ತರ ಕೊಡಲ್ಲ, ಆದರೆ ದೇವರು ಮಾತ್ರ ನಮಗೆ ಉತ್ತರ ಕೊಡ್ತಾನೆ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಹೌದು ಪ್ರೀತಿಯ ದೇವ ಮಕ್ಕಳೇ, ನಾವು ಉಪವಾಸದಲ್ಲಿ ಸಂತೋಷದಿಂದ ಆ ಉಪವಾಸನ ಮಾಡಬೇಕು. ಯಾವಾಗಲೂ ದೇವರಲ್ಲಿ ಧ್ಯಾನ ಧ್ಯಾನಿಸ್ತಾ ಇರಬೇಕು, ದೇವ್ರ ವಾಕ್ಯಗಳನ್ನು ಓದ್ತಾ ಇರಬೇಕು. ಆತನ ವಾಕ್ಯಗಳಲ್ಲಿ ನಮಗೆ ಬಲ ಮತ್ತು ಶಕ್ತಿನ ಕೊಡುವಂಥ ದೇವರಾಗಿದೆ ಆಗಿದೆ. ಅದೇ ಥರ ನಾವು ಮೊದಲನೇದಾಗಿ ನಮ್ಮ ದೇಹದ ಎಲ್ಲ ಅಂಗಗಳನ್ನು ಸಜೀವ ಯಜ್ಞವಾಗಿ ಅರ್ಪಿಸಬೇಕೆಂಬುದಾಗಿ. ಹೌದು ಪ್ರೀತಿಯ ದೇವ ಮಕ್ಕಳೇ, ನಾವು ದೇವರಿಗೆ ನಮ್ಮ ದೇಹನ ಯಾವ ರೀತಿಯಲ್ಲಿ ಅರ್ಪಿಸ್ತಾ ಇದ್ದೀವಿ, ನಮ್ಮ ಇಷ್ಟ ಬಂದ ಹಾಗೆ ನಾವು ಜೀವಿಸ್ತಾ ಇದ್ದೀವಿ, ನಾವು ಉಪವಾಸ ಇದ್ದೀವಿ ಎಂಬುದಾಗಿ ಹೇಳ್ತೀವಿ ನಿಜ. ಆದರೆ ದೇವರಲ್ಲಿ ನಮ್ಮ ಜೀವನನೇ ಕೊಡಬೇಕು. ಅದು ಒಂದು ಥರ ಉಪವಾಸ. ನಮ್ಮ ಶರೀರ, ನಮ್ಮ ಆತ್ಮ, ಎಲ್ಲ ಪ್ರಾಣ ಎಲ್ಲ ಆತನಿಗೆ ಕೊಡಬೇಕು. ಪ್ರೀತಿಯ ದೇವ ಮಕ್ಕಳೇ, ನಮ್ಮ ಸಮಯನೂ ಕೂಡ ಒಂದು ಆಗಿದೆ, ಸಮಯನೂ ಕೂಡ ದೇವರಿಗೆ ಕೊಡಬೇಕು. ಆತನಲ್ಲಿ ಹೇಳ್ತಾ ಇದ್ದಾರೆ ನೋಡಿ, ನಿಮ್ಮ ದೇಹ ಅಂಗಗಳಲ್ಲೂ ದೇವರು ಪ್ರತಿದಿನ ನಮ್ಮನ್ನು ಕಾಪಾಡ್ತಾ ಇದ್ದಾನೆ, ಪ್ರತಿ ಕ್ಷಣಲ್ಲೂ ನಮ್ಮನ್ನು ಕಾಪಾಡುವಂಥ ದೇವರಾಗಿದ್ದಾನೆ. ಆದರೆ ನಾವು ಹೇಳ್ಬೋದು, ಅಯ್ಯೋ ನಮ್ಮ ಹಣದಿಂದ ನಾವು ಜೀವಿಸ್ತಾ ಇದ್ದೀವಿ ಎಂಬುದಾಗಿ ಹೇಳ್ಬೋದು. ಆದರೆ ಇಲ್ಲ ಪ್ರೀತಿಯ ದೇವ ಮಕ್ಕಳೇ, ನನ್ನ ಮಗಳೇ, ನನ್ನ ಮಗನೇ, ನಾನು ನಿನ್ನನ್ನು ಯಾವಾಗಲೂ ನೋಡ್ತಾ ಇರ್ತೀನಿ ಎಂಬುದಾಗಿ ದೇವರು ಕೂಗ್ತಾ ಇರ್ತಾರೆ. ಆದರೆ ನಾವು ದೇವರಿಗೆ ಸಮಯನ ಕೊಡಬೇಕು, ದೇವರನ್ನೇ ದೃಷ್ಟಿಸ್ತಾ ಇರಬೇಕು. ಆತ ನಮಗೆ ಎಲ್ಲ ರೀತಿಯಲ್ಲಿ ಶೋಧನೆಯಲ್ಲಿ ಬೀಳುವಾಗ ಆತ ಎಚ್ಚರಿಸ್ತಾನೆ, ನಿನ್ನ ಮಗಳೇ ಈ ಥರ ಮಾರ್ಗದಲ್ಲಿ ಹೋಗ್ತಾ ಇದೆಯಾ, ನೀನು ಈ ಮಾರ್ಗದಲ್ಲಿ ಹೋಗು ಎಂಬುದಾಗಿ ನಮ್ಮನ್ನು ಕಡ್ ನಡೆಸ್ತಾನೆ. ಅದೇ ಥರ ಯೋಬನ ಗ್ರಂಥ ಮೂವತ್ತೊಂದನೇ ಅಧ್ಯಾಯ ಒಂದನೇ ವಾಕ್ಯ ನಿಮಗಾಗಿ ಓದ್ತೇನೆ ಪ್ರೀತಿಯ ದೇವ ಮಕ್ಕಳು. ಏನಂತಂದರೆ ಅಲ್ಲಿ, ಇನ್ನು ಮೇಲೆ ಯಾರನ್ನು ಮೋಹದಿಂದ ನೋಡುವುದಿಲ್ಲವೆಂದು ನಮ್ಮ ಕಣ್ಣುಗಳು ಕಣ್ಣುಗಳುಗಳೊಂದಿಗೆ ನಿಬಂಧನೆಯನ್ನು ಮಾಡಿಕೊಳ್ಳಬೇಕು. ಹೌದು, ಯೋಬನ ಹೇಳ್ತಾ ಇದ್ದಾನೆ, ದೇವರೇ ನಾನು ಯಾವುದೇ ಕೆಟ್ಟದಾಗಿ ನೋಡೋದಾದರೆ ದಯಮಾಡಿ ನನ್ನನ್ನು ಕಣ್ಣುಗಳನ್ನು ಇದು ಮಾಡಿಬಿಡು ಎಂಬುದಾಗಿ ಹೇಳ್ತಾ ಇದ್ದಾನೆ. ಅದೇ ಥರ ನಮ್ಮ ಜೀವಿತದಲ್ಲಿ ನಮ್ಮ ಶರೀರವೆಲ್ಲ ದೇವರಿಗೆ ಅರ್ಪಿಸಬೇಕು. ದೇವರೇ, ನನಗೆ ಪಾಪದಲ್ಲಿ ಬೀಳದೆ ನನ್ನ ಜೀವಿತನೇ ನಿನಗೆ ಅರ್ಪಿಸ್ತೇನೆ ಎಂಬುದಾಗಿ ಹೇಳಬೇಕು. ನಮ್ಮ ಒಳಗೆ ಹೊಸ ವಾಸ ಮಾಡುವ ಕ್ರಿಸ್ತನನ್ನು ಆಲರಿಸಬೇಕು. ಈ ದೇವರ ಆಲಯ, ದೇವರ ಆಲಯಕ್ಕೆ ಹೋಗ್ತೀವಿ ಪ್ರತಿದಿನ, ಸಭೆಗೆ ಹೋಗುವಾಗ ನಾವು ಒಳ್ಳೆಯ ರೀತಿಯಲ್ಲಿ ಹೋಗ್ತೀವಿ. ಅದೇ ಥರ ನಮ್ಮ ಹೃದಯನೇ ದೇವರ ಆಲಯ ಆಗಿದೆ. ದೇವರು ನಮ್ಮ ಹೃದಯದಲ್ಲಿ ವಾಸಿಸಬೇಕೆಂಬುದೇ ಆಸೆ ಆಗಿದೆ ಪ್ರೀತಿಯ ದೇವ ಮಕ್ಕಳೇ. ಹೌದು, ದೇವರನ್ನು ನಮ್ಮ ಜಾಗ ಕೊಡಬೇಕು. ದೇವರೇ, ನೀನು ನನ್ನ ಹೃದಯದಲ್ಲಿ ಬಾ, ನನ್ನ ಪಾಪ ನನ್ನ ಶೋಧನೆಯಲ್ಲಿ ಜಯಿಸುವಂತೆ ನೀನು ಸಹಾಯ ಮಾಡು ಎಂಬುದಾಗಿ ಹೇಳುವಾಗ ಖಂಡಿತ ದೇವರು ನಮ್ಮ ಹೃದಯದಲ್ಲಿ ಬರ್ತಾನೆ. ಮಗಳ ಮಗಳೇ ಮಗಳೇ ಮಗ ಮಗಳೇ, ನೀವು ಹೃದಯದ ತೆಗೆದಿಟ್ಟರೆ ಹಿಂದೆ ದೇವರು ನಿಮ್ಮ ಹೃದಯದಲ್ಲಿ ಬರೋಕ್ಕೆ ವಾಸಿಸ್ತಾ ಇದ್ದಾನೆ. ದಯಮಾಡಿ ನಾವು ಶೋಧನೆಯಲ್ಲಿ ಬಿಡದೆ ದೇವರನ್ನೇ ದೃಷ್ಟಿಸಬೇಕು. ದೇವರೇ, ನಾನು ನಿನ್ನನ್ನೇ ನಿನ್ನಲ್ಲೇ ಇಟ್ಟಿದ್ದೀನಿ, ನೀನೇ ನಮಗೆ ಸಹಾಯಕನು. ಸೈತನ ಕಾರ್ಯಗಳನ್ನು ದೇವರು ತೋರಿಸ್ತಾನೆ, ಎಲ್ಲ ಬಿಡುಗಡೆ ಕೊಡುವಂಥ ದೇವರಾಗಿದ್ದಾನೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ. ಇನ್ನು ಇನ್ನು ಕೆಲವು ಒಳ್ಳೆಯ ರೀತಿಯಲ್ಲಿ ವಾಕ್ಯಗಳನ್ನು ನಿಮಗಾಗಿ ದಿನ ಧ್ಯಾನ ಮಾಡೋಣ. ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಒಳ್ಳೆಯ ರೀತಿಯಲ್ಲಿ ಆಶೀರ್ವದಿಸಿ ಕಾಪಾಡಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೆ ಪ್ರೀತಿಯುಳ್ಳ ತಂದೆ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬೊಬ್ಬರು ಈ ವಿಡಿಯೋ ನೋಡುವಾಗ ಅವರನ್ನು ಆಶೀರ್ವದಿಸು, ಶೋಧನೆಯಲ್ಲಿ ಸಾಧನೆ ಮಾಡುವಂತೆ ಅವ್ರಿಗೆ ಸಹಾಯ ಮಾಡು. ಎಲ್ಲಿ ಯಾರು ಶೋಧನೆಯಲ್ಲಿದ್ದರೂ ಅವರನ್ನು ಬಿಡುಗಡೆ ಕೊಡು. ಆ ಮಕ್ಕಳನ್ನು ಆಶೀರ್ವದಿಸಿ ಕಾಪಾಡು. ಎಲ್ಲ ಬಲಹೀನತೆ ತೆಗೆದಕ್ಕೆ ನಿನ್ನ ಕೃಪಾ ವರಗಳಿಂದ ಅವರನ್ನು ತುಂಬಿಸಿ ಆಶೀರ್ವದಿಸು. ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್. May God bless you.